ಎಸ್, ಚಾಮರಾಜನಗರದ ಸೋಮವಾರಪೇಟೆ ಬಳಿ ರಿಂಗ್ ರಸ್ತೆಯಲ್ಲಿ ನಿನ್ನೆ ಸಂಜೆ ನಡೆದಂತಹ ಒಂದು ರಸ್ತೆ ಅಪಘಾತ, ಲಾರಿ ಮತ್ತು ಕಾರು ನಡುವೆ ನಡೆದಿರುವಂತಹ ಅಪಘಾತ. ಆದರೆ ಒಂದು ಇದರಲ್ಲಿ ತುಂಬ ದುರ್ಘಟನೆ ಏನಪ್ಪ ಅಂತಂದರೆ, ಅವೆರಡೂ ವಾಹನಗಳ ನಡುವೆ TVS moped ಅನ್ನುವಂತಹ ಒಂದು ಚಿಕ್ಕ ಬೈಕ್ ಆಕ್ಸಿಡೆಂಟ್ ಆಗಿರುವಂಥದ್ದು. ಇನ್ನು ನಿನ್ನೆ ನಡೆದ ಅಪಘಾತದಲ್ಲಿ TVS ಮೊಪೆಡ್ನಲ್ಲಿ ಸವಾರರಾಗಿದ್ದ ಅಪ್ರಾಪ್ತ ಬಾಲಕರು, ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾಕಂದರೆ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ತಂದೆ ತಾಯಿಗಳು ಕೂಡ ಈ ಸುದ್ದಿಯನ್ನು ನೀವು ನೋಡಲೇಬೇಕು. ಯಾಕಂದರೆ ನೀವು ನಿಮ್ಮ ಮಕ್ಕಳ ಕೈಯಲ್ಲಿ ಸ್ವಲ್ಪ ಬೈಕ್ ಕೊಡೋದಕ್ಕಿಂತ ಮುಂಚೆ ನೀವು ಈ ಸುದ್ದಿಯನ್ನು ಒಂದ್ಸರಿ ನೋಡಬೇಕು. ಆ TVS ಮೊಪೆಡ್ನಲ್ಲಿ ಒಬ್ಬರು ಅಲ್ಲ, ಇಬ್ಬರು ಅಲ್ಲ, ಮೂರು ಜನನೂ ಅಲ್ಲ, ಬರೋಬ್ಬರಿ ನಾಲ್ಕು ಜನನೂ ಕೂಡ ಅಪ್ರಾಪ್ತ ಬಾಲಕರು ಅನ್ನುವಂತಹ ಸುದ್ದಿ ನಮಗೆ ತಿಳಿದಿರುವಂಥದ್ದು. ಅಪ್ರಾಪ್ತರಾದ ಮೆಹರಾನ್ ಮತ್ತು ಸೈಯದ್ ರಾನ್ ಎಂಬ ಬಾಲಕರು ಮೃತಪಟ್ಟಿದ್ದಾರೆ. ಇನ್ನಿಬ್ಬರನ್ನ ಮೈಸೂರಿನ JSS ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳಿಸ್ಕೊಡ್ಲಾಗಿತ್ತು. ಆದರೆ ಮಾರ್ಗ ಮಧ್ಯದಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಕಾರಿನ ಸವಾರರಾಗಿದ್ದ ಶ್ರೀಕಾಂತ್ ಮತ್ತು ಮಣಿಕಂಠ ಎಂಬುವರಿಗೆ ಗಂಭೀರ ಗಾಯವಾಗಿದ್ದು, ಅವರನ್ನು ಕೂಡ ನಗರದ ಸಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಇನ್ನು ನಗರದ ಟ್ರಾಫಿಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಿದ್ದಾರೆ. ಪೋಷಕರು ಮಾತ್ರ ಚಿಕ್ಕ ಮಕ್ಕಳಿಗೆ ಬೈಕ್ ಕೊಡುವ ಮುನ್ನ ಒಂದ್ಸರಿ ನಾವು ಎಚ್ಚರಿಕೆಯಿಂದ ಈ ಒಂದು ಸುದ್ದಿಯನ್ನು ನೋಡಬೇಕು. ಇನ್ನು ಚಾಮರಾಜನಗರದ ಸೋಮವಾರಪೇಟೆ ಬಳಿ ನಡೆದಂತಹ ಈ ಅಪಘಾತಕ್ಕೆ ಸಂಬಂಧಪಟ್ಟಂತೆ ಚಾಮರಾಜನಗರ ಹೊರವಲಯದ ಗಾಳಿಪುರ ಬೈಪಾಸ್ ರಸ್ತೆಯಲ್ಲಿ ಲಾರಿ ಮತ್ತು ಬೈಕ್ ನಡುವೆ ಅಪಘಾತ ಏನು ಸಂಭವಿಸಿತ್ತು. 10 ವರ್ಷದ ಬಾಲಕ ಮೇರಾನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದ. 11 ವರ್ಷದ ಫೈಜಲ್, 9 ವರ್ಷದ ಅದಾನ್ ಪಾಷಾ ಹಾಗೂ 9 ವರ್ಷದ ರಯಾನ್ ಗಂಭೀರ ಗಾಯಗೊಂಡ ಪರಿಣಾಮ ಆಸ್ಪತ್ರೆಗೆ ದಾಖಲಿಸುವಾಗ ಅವರು ಕೂಡ ಪ್ರಾಣವನ್ನು ಕಳ್ಕೊಂಡಿರುವಂಥದ್ದು. ಇನ್ನು ಜಿಲ್ಲಾ ವರಿಷ್ಠಾಧಿಕಾರಿ ಡಾಕ್ಟರ್ BT ಕವಿತಾರವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ನಾಲ್ವರು ಬಾಲಕರು ಒಂದೇ ಬೈಕ್ನಲ್ಲಿ ತೆರಳುತ್ತಿರುವಾಗ ಓವರ್ಟೇಕ್ ಮಾಡುವ ಸಂದರ್ಭದಲ್ಲಿ ಬೈಕ್ ಕಾರಿಗೆ ಡಿಕ್ಕಿ ಹೊಡೆದು ಎದುರುಗಡೆ ಬಂದಂತಹ ಲಾರಿಯ ಕೆಳಗೆ ಸಿಲುಕಿ ಅಪಘಾತ ಸಂಭವಿಸಿದೆ ಅಂತ ಈಗಾಗಲೇ ಹೇಳಿದ್ದಾರೆ. ಕಾರಿನಲ್ಲಿ ಪ್ರಯಾಣಿಸುತ್ತಿದ್ದ ವ್ಯಕ್ತಿಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು, ಅವರು ಮೂಲ ಸೊಲ್ಲಾಪುರದವರು ಅಂತ ಈಗಾಗಲೇ ನಮಗೆ ತಿಳಿದು ಬಂದಿದೆ. ವರದಿ ಮಾದೇಶ್ ಉಪ್ಪಾರ್, PARVA NEWS, Chamarajanagar.
Lorry ಮತ್ತೆ ಒಂದು ಸ್ವಿಫ್ಟ್ ಕಾರ್ ಹಾಗೂ ಒಂದು ಬೈಕ್ ನಡುವೆ ಅಪಘಾತ ಸಂಭವಿಸಿದ್ದು, ಇದರಲ್ಲಿ ಒಂದು ಮಗು, 10 ವರ್ಷದ ಮಗು ಮರಣ ಹೊಂದಿದೆ. ಮತ್ತೆ ಇತರ 5 ಜನ ಗಾಯಾಳುಗಳಾಗಿದ್ದಾರೆ. 3 ಜನ ಮಕ್ಕಳು, ಅವರು ಕೂಡ ಗಂಭೀರವಾಗಿ ಗಾಯಗೊಂಡಿದ್ದು, ಅವರನ್ನ ಮೈಸೂರಿನ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಉಳಿದಂತೆ ಕಾರಿನ ಚಾಲಕ ಮತ್ತು ಕಾರಿನಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಮತ್ತೊಬ್ಬ ಪ್ರಯಾಣಿಕ ಅವರು ಕೂಡ ಗಾಯಗೊಂಡಿದ್ದು, ಅವರನ್ನ ಇದೇ ಸಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ.
ಮೇಡಮ್, ಬೈಕ್ ನಲ್ಲಿ ಎಷ್ಟು ಜನ ಹೋಗ್ತಾ ಇದ್ರು ಮತ್ತೆ ಕಾರು ಎಲ್ಲಿಂದ ಎಲ್ಲಿ ಪಾಸ್ ಆಗ್ತದೆ, ಹೇಗಾಯ್ತು ಮೇಡಮ್ ಇದು ಅಪಘಾತ?
ಬೈಕ್ನಲ್ಲಿ 4 ಮಕ್ಕಳು ಹೋಗ್ತಾ ಇರುವಂಥದ್ದು ಈಗ ಮೇಲ್ನೋಟಕ್ಕೆ ಕಂಡು ಬಂದಿದೆ. ಕಾರು ಅದು ಸೊಲ್ಲಾಪುರದಿಂದ, ಮಹಾರಾಷ್ಟ್ರದ ಸೊಲ್ಲಾಪುರದಿಂದ ಬಂದಿದೆ. ಇಲ್ಲಿ ಎಲ್ಲೋ ಚಾಮರಾಜನಗರದ ಹತ್ರ ಬೈಕ್ ಅಂದ್ರೆ ಕಾರ್ನಲ್ಲಿದ್ದಂಥ ವ್ಯಕ್ತಿಯ ಸ್ನೇಹಿತ ಇದ್ರು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ರು ಅನ್ನುವಂಥದ್ದು ಮಾಹಿತಿ ಗೊತ್ತಾಗಿದೆ.
ಪರ್ವ ನ್ಯೂಸ್ ಅವಾರ್ಡ್ 2025 ಇದೇ ಸೆಪ್ಟೆಂಬರ್ 14ರಂದು ಭಾನುವಾರ ಬೆಳಗ್ಗೆ 9 ಗಂಟೆಗೆ. ಸ್ಥಳ ರಾಗ ಆಡಿಟೋರಿಯಂ, ಮುದ್ದಿನಪಾಳ್ಯ, ಬೆಂಗಳೂರು, ಬೆಂಗಳೂರು, ಬೆಂಗಳೂರು.